ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Hello.
Hello, ಹೇಳಿ ಸರ್.
Sir, Tata Indica Vista ಗಾಡಿ ಕಳಿಸಿರೋದು?
ಹೌದು ಸರ್, ಹೌದು ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
ಅದು 2014 ಸರ್, ಎಂಡಿಂಗ್.
ಓನರ್ ಎಷ್ಟಾಗಿದ್ದಾರೆ?
ಅದು ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಅದು ಕಟ್ಸ್ಕೊಡ್ತೀವಿ ಸರ್.
ಕಟ್ಕೊಡ್ತೀರಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು 1.80 ಚಿಲ್ಲರೆ ಆಗಿದೆ sir.
Engine condition?
Engine full condition ಐತೆ ಸರ್.
ಗಾಡಿದು ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಅದು AC, power steering, normal windows.
System ಇದೆಯಾ?
ಇಲ್ಲ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 20-22 ಬರುತ್ತೆ ಸರ್.
ಡೆಂಟು ಸ್ಕ್ರಾಚಸ್ ಹತ್ರ ಗಾಡಿ?
ಏನು ಇಲ್ಲ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್?
ಇದು ಬಿಜಾಪುರ ಸರ್, ಬಿಜಾಪುರ ಬಸವನ ಬಾಗೇವಾಡಿ ತಾಲೂಕು ಸರ್.
ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು 1.60 ಹೇಳ್ತೇವೆ ಸರ್.
1.60?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ, ಏನು ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಸರ್.
ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೇವೆ ಸರ್.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2000 ಎಷ್ಟು ಮಾಡಲು?
14 ending sir.
14 ending ಮಾಡಲು.
ಹಾಂ ಸರ್.
ಓನರ್ ಎಷ್ಟು ಅಂದರೆ?
Second owner.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್. CC condition ಗಾಡಿ ಕೊಡ್ತೇನೆ.
Tyre condition?
Tyre ನಾಲ್ಕು ನಾಲ್ಕು ಹೊಸ ಸರ್.
ಈ ಥರ ಹಾಕಿದ್ದೀರಾ?
ಹಾಂ.
ಓಕೆ, ಅದು ಬಸವನ ಬಾಗೇವಾಡಿನಾ?
ಬಸವನ ಬಾಗೇವಾಡಿ ತಾಲೂಕು ಸರ್, ಬಿಜಾಪುರ ಜಿಲ್ಲೆ ನಮ್ದು. ಇಲ್ಲಿ ಇವಾಗ ಸದ್ಯಕ್ಕೆ ಇರೋದು ತುಮಕೂರಲ್ಲಿ ಐತಿ ಗಾಡಿ ಇವಾಗ.
ಗಾಡಿ ತುಮಕೂರಲ್ಲಿ ಇದೆಯಾ?
ಹಾಂ.
ಈಗ 1.60 ಹೇಳ್ತಾ ಇದ್ದೀರಾ, ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಕೊಡ್ತೇವೆ ಸರ್. ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir.
Thank you.
Okay.